ವಿಜಯಪುರ ಜಿಲ್ಲೆಯು ತಾಳಿಕೋಟೆ ಪಟ್ಟಣದ ಎಸ್ಕೆ ಪ್ರಾಥಮಿಕ ಹಂತದಿಂದ ಪದವಿವರೆಗೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಮೂರರವರೆಗೆ ಕಲಿತು ಜೊತೆಯಾದ ಎಲ್ಲ ಸುಸ್ನೇಹಿ ಮನಸ್ಸುಗಳಿಂದ ಗುರುವಂದನಾ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ನಡೆಯಿತು. ಎಸ್ಕೆ ಪ್ರಾಥಮಿಕ ಹಂತದಿಂದ ಹಿಡಿದು ಪದವಿ ಕಾಲೇಜುವರೆಗೆ ಸೇವೆಯನ್ನ ಸಲ್ಲಿಸಿದ ಶಾಲಾ ಶಿಕ್ಷಕರನ್ನು ಹಾಗೂ ಶಿಕ್ಷಕಿಯರನ್ನು ಹೂಗಳ ಸುರಿಮಳೆ ಸುರಿಸುತ್ತಾ ಹಾಗೂ ಡೊಳ್ಳುಗಳ ಮೆರವಣಿಗೆಯ ನಡುವೆ ಎಸ್ಕೆ ಕಲಾ ಹಾಗೂ ವಾಣಿಜ್ಯ ವಿಜ್ಞಾನ ಮಹಾವಿದ್ಯಾಲಯದಿಂದ ಎಸ್ಕೆ ಪಿಯು ಕಾಲೇಜಿನವರೆಗೆ ಮೆರವಣಿಗೆಯ ಮೂಲಕ ಶಿಕ್ಷಕರನ್ನು ಆತ್ಮೀಯವಾಗಿ ವೇದಿಕೆಯ ಮೇಲೆ ಕರೆತರಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಬಾಲ ಶಿವಯೋಗಿ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳು, ಈ ಕಾಲದಲ್ಲಿ ವಿಶ್ವವೇ ಒಂದು ಗ್ರಾಮವಂತಾಗಿದೆ. ಉದ್ಯೋಗ ಇನ್ನಿತರೆ ಕಾರಣಗಳಿಗಾಗಿ ಹುಟ್ಟಿದ ಊರನ್ನ ಬಿಟ್ಟು ಬೇರೆಲ್ಲೋ ನೆಲೆಸಿದವರು ತಮ್ಮ ದಿನನಿತ್ಯದ ಒತ್ತಡದ ಜೀವನದಲ್ಲಿ ಹುಟ್ಟಿದ ಊರು, ಹೆತ್ತವರು, ಅಕ್ಷರ ಕಲಿಸಿದ ಗುರುಗಳನ್ನ ನೆನೆಸಿಕೊಳ್ಳಲಾಗದ ಸ್ಥಿತಿಗೆ ತಲುಪಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಹಿರಿಯ ವಿದ್ಯಾರ್ಥಿಗಳನ್ನು ಒಟ್ಟುಗೂಡಿಸುವ, ತಮ್ಮ ಹಳೆಯ ದಿನಗಳನ್ನು ಮೆಲುಕು ಹಾಕುವಂತಹ ಸುಂದರ ಕ್ಷಣಗಳಿಗೆ ಸಾಕ್ಷಿಯಾದ ಇಂತಹ ಕಾರ್ಯಕ್ರಮ ಇದೀಗ ಅಗತ್ಯವಿದೆ. ಪ್ರಾಥಮಿಕದಿಂದ ಪದವಿವರೆಗೆ ಶಾಲಾ ಕಾಲೇಜುಗಳಲ್ಲಿ ಸೇವೆಯನ್ನ ಸಲ್ಲಿಸಿದ ಎಲ್ಲ ಶಿಕ್ಷಕರಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳು, V C Hiremath, S B Shettar, M S Biradar, Shrimati B R Biradar, Shrimati D B Donnegoudar ಸೇರಿದಂತೆ ಇನ್ನೂ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಸುರೇಶ್ ಹೊಸ್ಮನಿ, T news, Talikote.
ಯಾಕೋ ಮಾರಾಯ ಏನು ಮಾಡ್ಕೊಂಡಿನಿ ಅಂದಾಗ ಗಾಳಿಪಟ ಒಂದು ಕಿಮ್ಮತ್ತಿನ ಮಾತು ಹೇಳ್ತು. ಇವತ್ತು ನನಗೊಂದು ಸತ್ಯ ಅರ್ಥ ಆಯ್ತಪ್ಪ, ಯಾರು ನಮಗ ಬೆಳೆಸಾರಲ್ಲ ಅವ್ರನ್ನ ಮರ್ತ್ವಿ ಅಂದ್ರೆ ನಾವು ಮುಳ್ಳು ಕಂಟಾಗಿ ಬೀಳ್ತೀವಿ ಅಂತ ನಮಗೆ ಸತ್ಯ ಗೊತ್ತಾಯ್ತು ಅಂತ ಬಾಲಗುಚ್ಚಿ. ನೀವೆಲ್ಲರೂ ಹೆಂಗಂದ್ರ ಗಾಳಿಪಟ ವಿತ್ ಬಾಲಗುಚ್ಚಿ ಇದ್ದಂಗ ನೀವೆಲ್ಲ ಸೇರಿರೋ ವಿದ್ಯಾರ್ಥಿಗಳು. ನಿಮ್ಮ ಕಲಿಸಿದ ಗುರುಗಳನ್ನ ನೀವು ಮರ್ತಿಲ್ಲ. ಎಷ್ಟು ದೊಡ್ಡ ಪೋಸ್ಟ್ ಒಳಗೆ ನೀವೆಲ್ಲ ಆದ್ರೆ ನಾನು ನೋಡಿ, ನೀವು ಬೆಂಗಳೂರು, ಮೈಸೂರು ಈ ಭಾಗದೊಳಗ ಎ ಸಿ ಅದಾರ, ಪಿ ಎಸ್ ಐ ಅದಾರ, ಎಸ್ ಪಿ ಅದಾರ. ಎಷ್ಟು ಅದ್ಭುತ ಖುಷಿ ಆಗ್ತದೆ ಅಂದ್ರೆ, ಹೆಮ್ಮೆಯ ಒಬ್ಬ ಒಬ್ಬ ವಿರಕ್ತ ಸ್ವಾಮಿಯ ಮುಂದಿನ ಪೀಠಾಧಿಪತಿಯಾಗಿ ನನಗೆಷ್ಟು ಖುಷಿ ಆಗ್ತದೆ ಅಂದ್ರೆ, ಒಬ್ಬ ಖಾಸ್ಗತ ಮಠದಾಗ್ಲಿ, ಖಾಸ್ಗತ ಅಜ್ಜನ ಹೆಸರಾಗ್ಲಿ, ತಾಳಿಕೋಟೆಯ ಊರಾಗ್ಲಿ, ಈ ಶಿಕ್ಷಣ ಸಂಸ್ಥೆ ಹೆಸರನ್ನ ಒಬ್ಬ ಸ್ವಾಮಿ ಮುಂದೆ ತಗೊಂಡು ಬರ್ತಾನೋ ಬಿಡ್ತಾನೋ ಗೊತ್ತಿಲ್ಲ. ಆದ್ರೆ ಇಲ್ಲಿ ಕಲ್ತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ದೊಡ್ಡ ಪೋಸ್ಟ್ ಒಳಗೆ ಹೋಗಿ, ಯಾವ ಸಾಲಿ ಒಳಗೆ ಓದಿದ್ದೆಪ್ಪ ನೀನು, ಎಷ್ಟು ದೊಡ್ಡ ತ್ರಿಬಲ್ ಸ್ಟಾರ್ ಹಾಕೊಂಡು ಅಡ್ಡಾಡಕತ್ತಿ ಅಂದಾಗ, ಸರ್ ನಾ ಓದಿದ್ದು ಎಸ್ ಕೆ ಸಾಲಾಗ್ರಿ ಅಂದಾಗ ನನ್ನ ಜನ್ಮ ಸಾರ್ಥಕತೆ ಆಯ್ತು ಅನ್ಕೊಂತೀನಿ.
ಅಷ್ಟು ಹೆಮ್ಮೆಯ ವಿದ್ಯಾರ್ಥಿಗಳನ್ನ ಕೊಟ್ಟ ಶಿಕ್ಷಕರಿಗೆ ನಾನು ಧನ್ಯವಾದಗಳನ್ನ ಸಲ್ಲಿಸಿ, ನಾನು ಅದೇ ಅಂದೆ, ಮೊನ್ನೆ ಕಾರ್ಡ್ ಕೊಡಕ್ ಬಂದಾಗ ನಾನು ಹೇಳಿದೆ, ಇನ್ನು ಒಂಬತ್ತು ದಿನ ನೀವು ನೆಲದ ಮ್ಯಾಗ ನಡೆಯೋದಿಲ್ಲ, ನೀವು ಗಾಳಿ ಮ್ಯಾಗ ಇರೋರು ಅಂತ ಹೇಳಿದ್ದೆ. ಕಂಡಪಟ್ಟಿ ಹುರುಪ್ನ್ಯಾಗ ಇರೋರು ನೀವು, ಅಗದಿ ಚಂದ. ಅದು ಗಂಟಿ ನೋಡ್ರಿ, ಅದು ನೀವಿದ್ದಾಗ ಅದ ಗಂಟಿ ಇತ್ತು. ಅಂದ್ರ ಎಲ್ಲ ನೀವು ಈಗ ಈಗ ಮಾಡಿಫೈಡ್ ಸ್ಕೂಲ್ಗಳನ್ನ ನೋಡ್ತೀರಿ. ಮಾಡಿಫೈಡ್ ಸ್ಕೂಲ್ ಒಳಗ ಸಿಸ್ಟಮ್ ಇಟ್ಟಿರ್ತಾರ, ಒಂದ್ ಗಂಟೆಗೆ ಒಂದ್ಸಲ ಅದು ಆಟೋಮೆಟಿಕ್ ಆಗಿ ಬೆಲ್ ತಗೋತಿ. ನಾವ್ ಎಸ್ ಕೆ ಸಾಲಾಗ ಹಂಗಲ್ಲ, ಅದೇ ಗಂಟೆ ಇಟ್ಟ. ಅದು ಹೊಡೆದಾಗ್ಲೆಲ್ಲ ವಿದ್ಯಾರ್ಥಿಗಳಿಗೆ ಏನ್ ಅನ್ಸ್ಬೇಕು ಅಂದ್ರ, ದೇವಾಲಯದೊಳಗ ಗಂಟಿ ಹೊಡೆದಾಗ ಕಾಸ್ಕತಪ್ಪ ಹೆಂಗ್ ಎಚ್ಚರ ಆಗ್ತಾನಲ್ಲ, ಹಂಗ ಗಂಟಿ ಹೊಡೆದಾಗ ಕಾಸ್ಕತಪ್ಪ ಎಲ್ಲದ ಅಂದ್ರ ಪ್ರತಿಯೊಬ್ಬ ಶಿಕ್ಷಕನ ಮನಸ್ಸಿನೊಳಗ ಕಾಸ್ಕತ ಜನ ಅಂತ ಇಲ್ಲಿವರೆಗೂ ಗಂಟಿನೇ ಇಟ್ಟಿದ್ದಾರೆ ಶಾಲೆಯೊಳಗ. ಅದು ಹೊಡೆದಾಗಲೆಲ್ಲ ಕಾಸ್ಕತ ಹೆಂಗದ ಅಂತ ನಮ್ಗೆ ಅನಿಸ್ತೈತಿ. ಪ್ರತಿಯೊಬ್ಬ ಶಿಕ್ಷಕನಲ್ಲಿ ಕಾಸ್ಕತನನ್ನ ನೋಡಿದಾಗ ನಾವು A S I, P S I, S P ಆಗಲಿಕ್ಕೆ ಸಾಧ್ಯ ಇದೆ. ಅಂತಹ ದೊಡ್ಡ ಪೋಸ್ಟ್ ಒಳಗೆ ತಾವೆಲ್ಲ ಇದ್ದೀರಿ. ಅದಕ್ಕಿಂತ ಬಹಳ ದೊಡ್ಡದು ನನಗೆ ಏನು ವಿಷಯ ಅಂತಂದ್ರ, ಎ ಪಿ ಜೆ ಅಬ್ದುಲ್ ಕಲಾಂ ಅವರಿಗೆ ಒಂದ್ಸಲ ಕೇಳಿದ್ರು, "You are so educated, sir, what is the real meaning of it?" ಅಂತ ಒಂದು ಕ್ಷಣ A P J Abdul Kalam ಅವ್ರಿಗೆ ಕೇಳಿದ್ರು. A P J Abdul Kalam ಅವ್ರು ಅಂದ್ರು, "I might be the president of this India, but according to me the real education is ethical values. According to me, the real education is character. According to me, the real education is we bow down to the elders. Degree is just a piece of paper. Real education seen in your behavior" ಅಂತಂದ್ರು. ನಿಜವಾದ ಶಿಕ್ಷಣ ಏನು ಅಂದ್ರೆ ಡಿಗ್ರಿಗಳ ಒಳಗೆ ನಾನು ಮಾರ್ಕ್ಸ್ ತಗೊಂಡಿದ್ದಲ್ಲ ಅದು ಅಲ್ಲ. ನನ್ನ ನಿಜವಾದ ಶಿಕ್ಷಣ ಏನು ಅಂದ್ರೆ ಯಾರಾದರೂ ದೊಡ್ಡವರು ಬಂದಾಗ ನನ್ನ ಕಾಲರಿಗೆ ನಮಸ್ಕಾರ ಮಾಡ್ತಾವಲ್ಲ, ಅದು ನನ್ನ ಶಾಲೆ ನನಗೆ ಕೊಟ್ಟ ನಿಜವಾದ ಶಿಕ್ಷಣ ಅಂತ ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಮಾತು ಹೇಳಿದಾಗ ನನಗೆ ನೆನಪಾಗಿದ್ದು ಒಂದೇ ಇಲ್ಲಿ.
ತದೇಜತಿ ತನ್ಮೇಜತಿ ತದ್ದೂರೆ ತದ್ವಾಂತಿಕೆ ತದಂತರಸ್ಯ ಸರ್ವಸ್ಯ ತದೋ ಸರ್ವಸ್ಯಾಸ್ಯ ಬಾಹ್ಯತಃ. ದಯಾಸ್ವರೂಪಿ ಖಾಸ್ಕತನನ ಮನ್ಮಂದಿರದಲ್ಲಿ ಸ್ಮರಿಸಿ ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನಾ ಸಮಾರಂಭ ವೇದಿಕೆಯ ದಿವ್ಯ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಹಿರಿಯ ಶಿಕ್ಷಕರಲ್ಲಿ ಶರಣಾರ್ಥಿಯನ್ನ ಸಲ್ಲಿಸಿ, ಈ ಕಾರ್ಯಕ್ರಮವನ್ನ ಆಯೋಜಿಸಿರುವಂತಹ ಎಲ್ಲ ಕಾಣದ ಕೈಗಳಿಗೆ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಹಿರಿಯ ಜೀವಿಗಳಿಗೆ ಮತ್ತು ಕೊನೆಯದಾಗಿ ಈ ಕಾರ್ಯಕ್ರಮದ ಮೂಲ ಕೇಂದ್ರ ಬಿಂದುಗಳಾಗಿ ಆಗಮಿಸಿರುವಂತಹ ಎಲ್ಲ ಟೆಂತ್ ಪಿ ಯು ಸಿ ಹುಡುಗರಿಗೆ, ಹುಡುಗಿಯರಿಗೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.
ನೀವು ಅಂತಿರ್ಬೇಕು, ಪಿ ಯು ಟೆಂತ್ ಹುಡುಗರು ಹುಡುಗಿಯರೆಲ್ಲ ಅದಾವ ಅಂತ ಅಂತಿರ್ಬೇಕು. ಮತ್ ನೀವೇನ್ ಕುಂತಿರಲ್ಲ, ನೀವ್ ಯಾರು? ಮತ್ತೆ
ನನಗೆ ಬಹಳ ಖುಷಿ ವಿಚಾರ ಏನು ಅಂದ್ರೆ, ನಮ್ದು ಸೆಕೆಂಡ್ ಪಿ ಯು ಮುಗಿದು ಈಗ ಒಂದ್ ಎರಡು ವರ್ಷ ಆಯ್ತು. ಇಲ್ಲಿ ನಡೆಯುವಂತಹ ಗುರುವಂದನ ಸಮಾರಂಭಗಳನ್ನು ನೋಡಿ ನನಗೂ ಅನಿಸ್ತು ಒಂದ್ ಕಡೆ, ನಮಗೆ ಕಲಿಸಿದ ಗುರುಗಳಿಗೆ ಏನು ಕೊಟ್ಟಿಲ್ಲ, ಏನಾದರೂ ಒಂದು ಸಣ್ಣ ಪ್ರಮಾಣದ ಕಾರ್ಯಕ್ರಮ ಮಾಡೋಣ ಅಂತ ನಮ್ಮ ಹುಡುಗರಿಗೆ ಫೋನ್ ಮಾಡಿದಾಗ ಒಬ್ಬ ಫೋನ್ ಎತ್ತಿ ಧಾರವಾಡದಾಗ ಅಭಿನಂದ, ಮತ್ತೊಬ್ಬ ಫೋನ್ ಎತ್ತಿ ಹುಬ್ಳ್ಯಾಗ ಅದೇನ್ರಿ ಸ್ವಾಮಿಗಳ ಬರೋದಾಗಲ್ಲ, ಮತ್ತೊಬ್ಬ ಇಲ್ರಿ ನಮ್ಮ ಕೆಲಸದವು ಹೊಲ ಮನಿ ಬೆಳಗಾವ್ ಸೈಡ್ ಒಟ್ಟ ಆಗುದಿಲ್ಲ ಅಂತಂದ್ರೆ ನಾ ಏನ್ ಯೋಚನೆ ಮಾಡಕತ್ತೀನಿ ಅಂದ್ರ, ಎರಡು ವರ್ಷ ಹಿಂದೆ ಪಿ ಯು ಮುಗಿದು ನಮಗ ಗುರುವಂದನ ಸಮಾರಂಭ ಮಾಡಕ್ ಆಗ್ಲಿಲ್ಲ. ಟೆಂತ್ ಪಿ ಯು ಸಿ ಮುಗಿಸಿ ಹತ್ತು ಹದಿನೈದು ವರ್ಷ ಆದ್ರೂ ಎಲ್ಲಾರು ಕರ್ಕೊಂಡ್ಬಂದು ಕುಂದ್ರಿಸಿರಲ್ಲ, ನೀವೆಷ್ಟು ಕೆಟ್ಟಿರ್ಬೇಕಂತ ಯೋಚನೆ ಮಾಡಕತ್ತೀನಿ.
ಹ್ಮ್ ಹ್ಮ್.
ಇವತ್ತ ಒಂದು ಕ್ಷಣ ಸಣ್ಣವರಾಗಿ ಬಿಡುವ ಕಾರ್ಯಕ್ರಮ ಇದು. ಒಂದೇ ಮಾತಿನೊಳಗೆ ಈ ಕಾರ್ಯಕ್ರಮವನ್ನ ವಿವರಣೆ ಮಾಡಬೇಕಂದ್ರೆ ಒಂದು ಕ್ಷಣ ಸಣ್ಣವರಾಗುವ ಕಾರ್ಯಕ್ರಮನೇ ಸಮ್ಮಿಲನ ಕಾರ್ಯಕ್ರಮ. ಎಷ್ಟು ಅದ್ಭುತಲ್ಲ ಜೀವನ. ಕಣ್ಣು ಮುಚ್ಚಿ ಕಣ್ ತೆರೆಯಷ್ಟರೊಳಗೆ ಎಷ್ಟು ರಪ್ ಅಂತ ಪಾಸ್ ಆಯ್ತಲ್ಲ ಜೀವನ. ಸಣ್ಣವರಿದ್ದಾಗ ನಾವು ಕ್ಯಾರಿ ಬ್ಯಾಗ್ಗಳು, ಸಾಲಿ ಬ್ಯಾಗ್ಗಳು ಭಾರ ಆಗಿತ್ತು, ನಡೀತಿತ್ತು. ದೊಡ್ಡವರಾದ ಮ್ಯಾಗ ಜವಾಬ್ದಾರಿ ಬಿದ್ದದ, ಜೀವನನ ಭಾರ ಆಗಿತ್ತು. ಸಣ್ಣವರಾದ ಮ್ಯಾಗ ತಲ್ಯಾಗ ಚಿಂತಿರ್ಲಿಲ್ಲ, ಮನಸ್ಸೊಳಗ ಬರೀ ಪ್ರೀತಿ ಇತ್ತು. ದೊಡ್ಡವರಾದ ಮ್ಯಾಗ ಚಲ.